ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಈ ದಿನ ನಾವು ಎರಡನೆಯ ಅಧ್ಯಾಯದ ಸಾಂಖ್ಯಯೋಗದ ಮೂವತ್ತೇಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯಃ. ಯುದ್ಧದಲ್ಲಿ ಮಡಿದರೆ ವೀರ ಸ್ವರ್ಗವನ್ನು ಸೇರುತ್ತೀಯ, ವಿಜಯಿಯಾದರೆ ಭೂಮಿಯನ್ನು ರಾಜನಾಗಿ ಭೋಗಿಸಬಹುದು. ಆದ್ದರಿಂದ ಎಲೈ ಕುಂತಿ ಪುತ್ರನೇ, ಯುದ್ಧ ಮಾಡಲು ದೃಢ ನಿಶ್ಚಯಿಯಾಗಿ ಎದ್ದೇಳು, ಆತ ಕಡೆ ನಿನ್ನ ಮನಸ್ಸನ್ನು ನಡೆಸು, ಮುನ್ನಡೆಸು ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ಮತ್ತೆ ಮತ್ತೆ ತಿಳಿ ಹೇಳುತ್ತಿದ್ದಾನೆ, ಯುದ್ಧ ಮಾಡಲು ಪ್ರೋತ್ಸಾಹಿಸುತ್ತಿದ್ದಾನೆ. ಇಲ್ಲಿ ನಮಗೊಂದು ಪ್ರಶ್ನೆ ಮೂಡಬಹುದು, ಯಾತಕ್ಕಾಗಿ ಕೃಷ್ಣ ಅರ್ಜುನನ ಕೈಲಿ ಯುದ್ಧ ಮಾಡಿಸ್ತಾ ಇದ್ದಾನೆ? ಆತ ಸುಮ್ಮನೆ ಇದ್ಬಿಡಬಹುದಾಗಿತ್ತಲ್ವಾ ಅಂಥೇಳಿ. ಆದರೆ ನೆನಪಿರ್ಲಿ, ಅರ್ಜುನ ಯುದ್ಧ ಮಾಡಬೇಕು ಅಂಥೇಳಿ ಈಗಾಗಲೇ ಸಾಕಷ್ಟು ಸಮಯಗಳಿಂದ ತಯಾರಿ ಮಾಡಿಕೊಂಡಿದ್ದಾನೆ. ಶಸ್ತ್ರವಿದ್ಯೆಗಳನ್ನು ಕಲಿತು ಅದನ್ನು ಅಭ್ಯಾಸ ಮಾಡಿ ಹಲವಾರು ದೇವಾನುದೇವತೆಗಳನ್ನು ಆವಿರ್ಭವಿಸಿ ಅವರಿಂದ ಶಸ್ತ್ರಗಳನ್ನು ಪಡೆದುಕೊಂಡು, ಹಾಗೆಯೇ ಸೈನ್ಯ ಬಲವನ್ನು ಒಗ್ಗೂಡಿಸುವಲ್ಲಿ ಕೂಡ ಆತ ಶ್ರಮಪಟ್ಟಿದ್ದಾನೆ. ಹೀಗೆ ಎಲ್ಲ ರೀತಿಯಾದಂಥ ಯುದ್ಧ ಸಿದ್ಧತೆಗಳನ್ನು ಹಲವಾರು ದಿನಗಳಿಂದ ಮಾಡ್ಕೊಂಡು ಬಂದಿದ್ದಾನೆ. ಎಲ್ಲ ಸಿದ್ಧತೆಯು ಮಾಡಿ ಇನ್ನೇನು ಕೊನೆಯ ಕ್ಷಣದಲ್ಲಿ ಆ ಸಿದ್ಧತೆ ಮಾಡಿಕೊಂಡ ಕಾರ್ಯವನ್ನ ಪೂರ್ಣಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಿಂದೇಟು ಹಾಕ್ಬಿಟ್ಟಾಗ ಅದು ಹೇಡಿತನ ಆಗ್ಬಿಡತ್ತೆ. ಅದು ಇಲ್ಲಿ ಕೃಷ್ಣನ ಮಾತು. ಕೃಷ್ಣ ಎಲ್ಲರನ್ನೂ ಕೊಲೆ ಮಾಡಬೇಕು, ಸಂಹಾರ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ಕೆ ಹೊರಟವನಲ್ಲ.
ಇಲ್ಲಿ ಮತ್ತೊಂದು ರೀತಿಯಲ್ಲಿ ಆತ ಹೇಳ್ತಿರುವುದು, ಸಿದ್ಧ ಆಗಿರೋ ಕೆಲಸವನ್ನ ಪರಿಪೂರ್ಣತೆಗೆ ತಂದುಕೋ, ನಿನ್ನ ಧರ್ಮವಾದಂಥ ಕ್ಷತ್ರಿಯ ಧರ್ಮವನ್ನ ಪಾಲಿಸು, ಅನ್ಯಾಯದ ಮತ್ತು ಅಸತ್ಯದ ಮತ್ತು ಅಧರ್ಮದ ವಿರುದ್ಧ ನೀನು ಎದೆಸೆಟೆದು ನಿಲ್ಲಬೇಕು ಅಂತ ಹೇಳುವಂಥದ್ದು ಕೃಷ್ಣನ ಮಾತು. ಹಾಗಾಗಿ ಮೊದಲಿಗೆ ತಾತ್ವಿಕ ದೃಷ್ಟಿಯಿಂದ ಕೃಷ್ಣ ಹೇಳಿದ್ದ, ಆ ನಂತರ ಇದು ನಿನ್ನ ಕರ್ತವ್ಯದ ದೃಷ್ಟಿ ಅಂತ ಹೇಳಿದ್ದ. ಅದಾದ್ಮೇಲೆ ನಿನಗೆ ಕೀರ್ತಿ ಅಪಕೀರ್ತಿ ಆಗ್ಬಿಡತ್ತಪ್ಪ, ಅದಕ್ಕಾದ್ರೂ ಯುದ್ಧ ಮಾಡು ಅಂತ ಹೇಳಿದ್ದ. ಈಗ ಕೊನೇನಲ್ಲಿ ಉಪಯೋಗಿಸ್ತಿರುವಂಥ ಕೃಷ್ಣನ ಬಾಣ ಅದು ಸ್ವಾರ್ಥ ದೃಷ್ಟಿ. ಯಾವುದಕ್ಕೆ ಜಗದೇ ಇದ್ರೂ ಇದಕ್ಕಾದ್ರೂ ಜಗ್ಗಲಿ ಅನ್ನುವಂಥದ್ದು ಕೃಷ್ಣನ ಒಂದು ಯೋಚನೆ. ಯುದ್ಧದಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಕೃಷ್ಣ ಬಿಡ್ತಾ ಇಲ್ಲ. ಯಾಕೆ ಅಂದರೆ ಅದು ಎಂಥ ಮುಖ್ಯವಾದ ಕಾರ್ಯ ಅನ್ನೋದು ಆತನಿಗೆ ಗೊತ್ತಿದೆ. ಯಾಕೆಂದರೆ ಅರ್ಜುನನನ್ನ ಒಂದು ನಿಮಿತ್ತವಾಗಿ ಮಾಡಿಕೊಂಡು ಧರ್ಮ ಸಂಸ್ಥಾಪನೆಯ ಕೆಲಸವನ್ನ ಮಾಡಬೇಕು ಅಂತಲೇ ಹೊರಟಿರುವಂಥದ್ದು. ಒಳ್ಳೆಯ ಆದರ್ಶದಿಂದ ಮಾಡಿದರೆ ದೇವರ ಕೆಲಸವೂ ಆಗುತ್ತದೆ, ಅರ್ಜುನನ ಉದ್ಧಾರವೂ ಆಗುತ್ತದೆ. ಹಾಗೆ ಒಳ್ಳೆಯ ಆದರ್ಶವನ್ನ ಬಿಟ್ಟರೆ ದೇವರ ಕೆಲಸವಂತೂ ನಿಲ್ಲೋದಿಲ್ಲ, ಆದರೆ ಇನ್ಯಾವುದೋ ಕೆಳದೃಷ್ಟಿಯಿಂದ ಕೆಲಸ ಮಾಡಿ ಹಾಕ್ಬಿಡ್ತಾನೆ. ಇದರಿಂದ ದೇವರ ಕೆಲಸ ಆಗತ್ತೆ, ಆದರೆ ಅರ್ಜುನನ ಆತ್ಮೋದ್ಧಾರ ಅನ್ನೋದಿದೆಯಲ್ಲ, ಅದಕ್ಕೆ ತಡೆಯಾಗ್ಬಿಡತ್ತೆ. ಅದಕ್ಕಾಗಿ ಉತ್ತಮ ಮಟ್ಟದಲ್ಲಿ ನಿಂತು ಆದರ್ಶ ದೃಷ್ಟಿಯಿಂದ ಯುದ್ಧ ಮಾಡು ಅಂತ ಇದ್ದಾನೆ. ಯಾವಾಗ ಅದಕ್ಕೆ ಸೋಲೋದಿಲ್ವೋ ಆಗ ಅತ್ಯಂತ ಹತ್ತಿರವಾದಂಥ ವ್ಯಕ್ತಿಯ ಸ್ವಾರ್ಥ ದೃಷ್ಟಿಯಿಂದ ಇಲ್ಲಿ ಕೃಷ್ಣ ಮಾತಾಡ್ತಾ ಇದ್ದಾನೆ. ಒಂದು ಸಲ ಯುದ್ಧವನ್ನ ಪ್ರಾರಂಭ ಮಾಡಿಬಿಟ್ರೆ ಮಧ್ಯದಲ್ಲಿ ಬೆನ್ನು ತೋರುವವರ ಗುಂಪಿಗೆ ಅರ್ಜುನ ಸೇರಿದಂಥವನಲ್ಲ. ಸತ್ತರೆ ಕ್ಷತ್ರಿಯನಿಗೆ ವೀರ ಸ್ವರ್ಗವಿದೆ ಅಂತ ಹಿಂದಿನಿಂದಲೂ ನಮ್ಮ ಶಾಸ್ತ್ರಗಳು ಸಾರ್ತಾ ಇದ್ದಾವೆ. ಇದನ್ನ ನಾವು ಅನೇಕ ಮಾಸ್ತಿಗಲ್ಲುಗಳಲ್ಲಿ, ವೀರಗಲ್ಲುಗಳಲ್ಲಿ, ಶಾಸನಗಳಲ್ಲಿ ನಾವಿದನ್ನು ಕಾಣ್ತೇವೆ. ನಾವು ಹಲವಾರು ಹಳ್ಳಿಗಳಲ್ಲಿರುವಂಥ ಮಾಸ್ತಿಕಲ್ಲು ಅಥವಾ ವೀರಗಲ್ಲುಗಳಲ್ಲಿ ನಾವು ನೋಡಬಹುದು. ರಾಜಾದಿರಾಜರು ಒಂದು ಕೆಳಗಿನ ಸಾಲಿನಲ್ಲಿ ರಾಜಾದಿರಾಜರುಗಳು ಯುದ್ಧ ಮಾಡ್ತಿರ್ತಾರೆ, ಮೇಲಿನ ಸಾಲಿನಲ್ಲಿ ಯಾವುದೋ ಒಬ್ಬ ರಾಜ ಮರಣ ಹೊಂದುತ್ತಾನೆ. ಅದು ಕೇವಲ ಮರಣ ಅಂತ ಹೇಳಿ ಅನ್ನಿಸ್ಕೊಳಲ್ಲ, ಅದು ವೀರ ಮರಣ, ತನ್ನ ಭೂಮಿಗಾಗಿ ಪ್ರಜೆಗಳಿಗಾಗಿ ವೀರ ಮರಣವನ್ನಪ್ಪಿದ ಅಂತ ಹೇಳಿ ಹೇಳ್ತಾರೆ. ಆನಂತರ ಮತ್ತೊಂದು ಮೇಲಿನ ಸಾಲಿನಲ್ಲಿ ದೇವಾನುದೇವತೆಗಳು ಅಪ್ಸರೆಯರು ಬಂದು ಅವನನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಕೊನೆಯಲ್ಲಿ ಅವನು ಈಶ್ವರನ ಪಾದಕ್ಕೆ ಹೋಗಿ ಸಮರ್ಪಿತ ಆಗ್ತಾನೆ ಅನ್ನುವ ಒಂದು ಚಿತ್ರಣವನ್ನ ನಾವು ಹಲವಾರು ಶಾಸನ ಕಲ್ಲುಗಳಲ್ಲಿ ಗಮನಿಸಿದ್ದೇವೆ. ಅದನ್ನೇ ಇಲ್ಲಿಯೂ ಕೂಡ ಹೇಳ್ತಾ ಇರುವಂಥದ್ದು. ಅರ್ಜುನ ಒಂದು ಧರ್ಮ ಯುದ್ಧವನ್ನ ಮಾಡುವಾಗ ಮಡಿಯಬಹುದು, ಅಂದ್ರೆ ತಾನೇ ಕೊಲೆಗೀಡಾಗಬಹುದು. ಅದಕ್ಕೆ ಪುಣ್ಯ ಅವನಿಗೆ ಲಭಿಸುತ್ತೆ, ಅದರಲ್ಲಿ ಸಂದೇಹನೇ ಇಲ್ಲ.
ಆದರೆ ಗೆದ್ರೆ ಈ ಪ್ರಪಂಚವೇ ಇದೆ ಅನುಭವಿಸೋದಕ್ಕೆ, ಅದನ್ನು ಯಾರೂ ಅನುಮಾನ ಪಡಬೇಕಾಗಿಲ್ಲ. ಹಾಗಾಗಿ ಹೇಗಾದರೂ ಆಗಲಿ, ಗೆಲ್ತಾನೋ ಸೋಲ್ತಾನೋ, ಆದರೆ ಯುದ್ಧ ಮಾಡುವುದಕ್ಕೆ ಮನಸ್ಸನ್ನು ಅಣಿ ಮಾಡು, ಅದಕ್ಕಾಗಿ ನೀನು ಎದ್ದು ನಿಲ್ಲು ಅಂಥೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಅದಕ್ಕಾಗಿಯೇ ಎಲೈ ಕೌಂತೇಯ ಎದ್ದೇಳು, ಯುದ್ಧ ಮಾಡು ಅಂಥೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಅರ್ಜುನ ವಿಷಾದದಿಂದ ತನ್ನ ಆಯುಧಗಳನ್ನೆಲ್ಲ ಕೆಳಗೆ ಹಾಕಿ ಅಚಲವಾಗಿ ಕುಳಿತು ಬಿಟ್ಟಿರುವಾಗ ಮಂಕುತನದಿಂದ, ಹೇಡಿತನದಿಂದ ಹೊರಬಂದು ಯುದ್ಧ ಮಾಡಲು ನಿರ್ಧರಿಸು ಎಂದು ಕೃಷ್ಣ ತನ್ನ ಸ್ನೇಹಿತನನ್ನ ಹುರಿದುಂಬಿಸ್ತಾ ಇದ್ದಾನೆ. ಮಹಾಭಾರತದಲ್ಲಿ ಗೀತೆಯನ್ನ ಉಪದೇಶಿಸಿದಂತಹ ಒಂದು ವಿಶಿಷ್ಟ ಸಂದರ್ಭದಲ್ಲಿ ಯುದ್ಧದ ಕರೆಯನ್ನು ಕೊಟ್ಟುದಕ್ಕಾಗಿ ಒಂದು ಸಮರ್ಥನೆ ಇದೆ. ಕೃಷ್ಣನ ಕರೆ ಅಂತಿರುವಂಥದ್ದು ಅದು ಸಾರ್ವತ್ರಿಕವಾಗಿರುವಂಥದ್ದು. ಅದು ಇಡೀ ಮಾನವ ಜನಾಂಗಕ್ಕೆ ತಮ್ಮ ಜೀವನವನ್ನ ಎದುರಿಸಲು ಕೊಟ್ಟಿರುವಂಥ ಒಂದು ದೈವಿಕ ಕರೆ ಅಂತ ನಾವು ಹೇಳಬಹುದು. ಇಲ್ಲಿ ಗೀತೆಯ ವಿಶ್ವವ್ಯಾಪ್ತಿಯನ್ನ ನಾವು ಅರ್ಥ ಮಾಡಿಕೊಳ್ಬಹುದು. ಮಾತ್ರವಲ್ಲ, ಮಾನವ ಜನಾಂಗಕ್ಕೆ ಅದರಿಂದ ಸಿಗುವಂಥ ಒಂದು ಪ್ರಯೋಜನವನ್ನು ಕೂಡ ನಾವು ಸ್ಪಷ್ಟವಾಗಿ ಕಾಣಬಹುದು. ಯುದ್ಧ ಅಂತಂದ್ರೆ ಇಲ್ಲಿ ಕೇವಲ ಅರ್ಜುನ ಕುರುಕ್ಷೇತ್ರದಲ್ಲಿ ಕೌರವರ ವಿರುದ್ಧವಾಗಿ ಸೆಣಸ್ತಾ ಇರುವಂಥ ಕಾದಾಟ ಮಾತ್ರ ಅಲ್ಲ, ಇದು ಇಡೀ ಮಾನವ ಜನಾಂಗಕ್ಕೆ ಹೇಳಿರುವಂಥ ಒಂದು ಜೀವನದ ಯುದ್ಧ, ತನ್ನ ಜೀವನವನ್ನೇ ಎದುರಿಸಬೇಕಾಗಿರುವಂಥ ಒಂದು ಯುದ್ಧ. ಇದರಲ್ಲಿ ಕೌರವರು ನಮ್ಮ ಒಳಗಿರುವಂಥ ದುಷ್ಟ ಚಿಂತನೆಗಳು, ಇನ್ನು ಪಾಂಡವರು ನಮ್ಮೊಳಗಿರುವಂಥ ಒಳ್ಳೆಯ ಆಲೋಚನೆಗಳು, ಸಕಾರಾತ್ಮಕ ಭಾವನೆಗಳು. ಇನ್ನು ಆತ್ಮನೇ ಶ್ರೀಕೃಷ್ಣ. ಮನಸ್ಸು, ಬುದ್ಧಿ ಇವೆಲ್ಲ ದ್ರೌಪದಿ ಇದ್ದಂತೆ. ಜೊತೆಗೆ ಮನಸ್ಸು ಭೀಷ್ಮರಾಗಿ ಮತ್ತು ಧರ್ಮರಾಯನಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಗುರುವರೇಣ್ಯರಾಗಿ ಅಲ್ಲಿ ಎಲ್ಲ ಆಲೋಚನೆಗಳು ಇದ್ದಾವೆ. ಅವುಗಳನ್ನು, ಮಾತುಗಳನ್ನು ಕೇಳ್ತಾ ಅದಕ್ಕೆ ತಕ್ಕನಾಗಿ ನಾವು ನಡ್ಕೊಂಡ್ರೆ ನಾವು ಕೂಡ ಪಾಂಡವರ ಹಾಗೆ ಗೆಲುವನ್ನು ಸಾಧಿಸ್ಬೋದು ಈ ಜೀವನದಲ್ಲಿ. ಹಾಗಾಗಿ ಮುದ್ದುರಾಮ ಈ ಒಂದು ಪದ್ಯಕ್ಕೆ ಏನು ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಕಂಗೆಟ್ಟು ಕುಳಿತವರು ಸಾಧಿಸಿದರೇ ನನ್ನ, ಕಂಗೆಟ್ಟು ಕುಳಿತವರು ಸಾಧಿಸಿದರೇ ನನ್ನ, ಪಾದವಿದೆ ನಡೆಯಲಿಕೆ ನಡೆಯುತ್ತಿರು ಮುಂದೆ, ಕಡಲಿಗಂಜಿದರೆಂತು ಈಜ ಕಲಿಯುವೆ ನೀನು, ಕಡಲಿಗಂಜಿದರೆಂತು ಈಜ ಕಲಿಯುವೆ ನೀನು, ಗಿರಿ ಏರುವುದ ಕಲಿಯೋ ಮುದ್ದು ರಾಮ, ಗಿರಿ ಏರುವುದ ಕಲಿಯೋ ಮುದ್ದು ರಾಮ. ಅರ್ಜುನ ಏನು ಕಂಗೆಟ್ಟು ಕುಳಿತುಕೊಂಡ್ಬಿಟ್ಟಿದ್ದಾನೆ, ಆ ಥರ ಕಂಗೆಟ್ಟು ಕುಳಿತ್ರೆ ಏನು ಸಾಧಿಸ್ದಂಗಾಗತ್ತೆ? ಪಾದ ಇರೋದೇ ಮುಂದೆ ನಡೆಯೋದಕ್ಕೆ. ಹಾಗಾಗಿ ಮುಂದೆ ನಡೀತಾ ಇರು, ಏನಾಗುತ್ತೋ ಆಗಲಿ. ಕಡಲಿಗೆ, ನದಿಗೆ, ತೊರೆಗೆ ಅಂಜುಕೊಳ್ತಾ ಕೂತ್ರೆ ನಾವು ಈಜು ಕಲೀಲಿಕ್ಕಾಗತ್ತಾ? ಹಾಗಾಗಿ ಗಿರಿಯನ್ನ ಏರುವುದನ್ನ ಕಲಿ, ಅಂದರೆ ಮುನ್ನಡೆಯನ್ನ ಸಾಧಿಸು, ಎತ್ತರದ ಸ್ಥಾನಕ್ಕೆ ನೀನು ಹೋಗು, ಆ ಮೂಲಕ ಯಶಸ್ಸನ್ನು ಗಳಿಸಿಕೋ, ಗುರಿಯನ್ನ ತಲುಪು ಅನ್ನುವಂಥ ಮಾತನ್ನ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ನಮ್ಮ ಜೀವನದಲ್ಲೂ ಹಾಗೆಯೇ ಯಶಸ್ಸೆಂಬ ಗಿರಿಯನ್ನ ಏರಿ ಆ ಗೆಲುವೆಂಬ ತುದಿಯನ್ನ ಮುಟ್ಲೇಬೇಕಲ್ವಾ? ಹಾಗಾಗಿಯೇ ಕೃಷ್ಣನ ಮಾತುಗಳು ಮತ್ತು ಮುದ್ದುರಾಮನ ಮಾತುಗಳು ಅಂತಹ ಕಷ್ಟಕರವಾದಂಥ ಗಿರಿಯನ್ನ ಕೂಡ ಏರ್ಲಿಕ್ಕೆ ಸಹಾಯಕವಾಗುತ್ತೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.